ನಮಸ್ತೆ. ಶ್ರಾವಣ ಮಾಸದ ಪ್ರಯುಕ್ತ ದಿನಕ್ಕೊಂದು ವಚನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ನನ್ನ ಅಳಿಲು ಸೇವೆ ಕನ್ನಡ ಸಾಹಿತ್ಯ ಲೋಕಕ್ಕೆ. ಇಲ್ಲಿ ವಚನಗಳಿದ್ದಾವೆ, ಸಾಕಷ್ಟು ವಚನಗಳು. ಆ ವಚ ವಚನಗಳ ಸಾರ ಸಂಗ್ರಹವನ್ನು ಪ್ರಸ್ತುತಪಡಿಸಬೇಕು ಅಂತಂದರೆ, ಇದು ಮೊದಲನೇದಾಗಿ ನಾನು ಬಸವಣ್ಣನವರ ವಚನವನ್ನು ಆಯ್ಕೆ ಮಾಡ್ಕೊಂಡಿರೋದು. ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವ. ಮನುಷ್ಯನ ಜೀವನ ಬಹಳ ದೀರ್ಘವಾಗಿಲ್ಲ, ಬಹಳ ಅಲ್ಪಕಾಲದ ಅವಧಿ ಇಟ್ಟಿದ್ದಾನೆ ಬ ಪ್ರ ದೇವರು ನಮಗೆ. ಅಷ್ಟೇ, ಸರಾಸರಿ ನೂರು ವರ್ಷ ಅಂದ್ಕೊಂಡ್ರು ಈಗಿನವರ ಆಯಸ್ಸು ಐವತ್ತು ವರ್ಷಕ್ಕೂ ಕಡಿಮೆನೇ ಅಂತ ಹೇಳ್ಬಹುದು. ಇಷ್ಟು ಕಡಿಮೆ ಸಮಯದೊಳಗೆ, ಅಂದರೆ ಹೊತ್ತು ಹೋಗದ ಮುನ್ನ, ನಮ್ಮನ್ನು ಹೊತ್ಕೊಂಡು ಹೋಗೋಕೆ ಮುಂಚೆ, ನಾಲ್ಕು ಜನರ ಹೆಗಲ ಮೇಲೆ ನಾವು ಹೋಗೋಕೆ ಮುಂಚೆ, ಸಮಯ ಸರಿದು ಹೋಗುವ ಮುನ್ನ, ನಮ್ಮ ಕೈಕಾಲುಗಳೆಲ್ಲ ಬಿದ್ದು, ಹಲ್ಲೆಲ್ಲ ಬಿದ್ದು, ಬೆನ್ನೆಲ್ಲ ಬಾಗಿ, ಕಣ್ಣೆಲ್ಲ ಕುರುಡಾಗಿ ಕಿವುಡಾಗಿ, ಏನೇನೋ ಆಗಿ ಮುಪ್ಪಾಗಿ ಮಣ್ಣು ಸೇರುವ ಮುನ್ನ ಏನು ಮಾಡಬೇಕು ನಾವು? ದಿನಾಲೂ ಪೂಜೆ ಮಾಡುವಂಥ ಒಳ್ಳೆಯ ಪರಿಪಾಠವನ್ನು ಇಟ್ಕೋಬೇಕು. ನಸುಕಿನ ಜಾವಕ್ಕೆ ಎದ್ದು ಅಗ್ಗವಣಿಯ ಪತ್ರೆಯ ತಂದು, ಅಗ್ಗವಣಿ ಪತ್ರೆ ಬಿಲ್ಪತ್ರೆಗಳಿರ್ತಾವಲ್ಲ, ಅಂಥ ಪತ್ರೆಗಳನ್ನು ತಂದು, ಏನೋ ನಮ್ಮದೊಂದು ಕ್ರಮ ಇರ್ತದೆ ಪೂಜೆ ಮಾಡೋ ವಿಧಾನ. ಆ ವಿಧಾನದಲ್ಲಿ ಭಕ್ತಿಯಿಂದ, ಮಾನಸ ಭಕ್ತಿಯಿಂದ ಸಾಕು, ನಾವು ಆಡಂಬರ ಬೇಕಾಗಿಲ್ಲ ದೇವರಿಗೆ. ಅವನು ಬೆಳ್ಳಿ ಬಂಗಾರ ನಿಮ್ಮಿಂದ ಮೃಷ್ಟಾನ್ನ ಭೋಜನ ಏನನ್ನೂ ಬಯಸೋದಿಲ್ಲ. ಭಕ್ತಿಯಿಂದ ಕೇವಲ ಬಿಲ್ವಪತ್ರೆಯ ದಳಗಳನ್ನು ಏರಿಸಿ ಪೂಜೆ ಮಾಡಿರಿ ನೀವು. ನಿಮ್ಮ ಮನಸ್ಸು ಒಮ್ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಸಾಕು. ಅದನ್ನು ಬಿಟ್ಟು ನಮ್ಮನ್ನು ಸೋಮಾರಿಗಳನ್ನಾಗಿ ಮಾಡಿಕೊಂಡು, ಅದಕ್ಕೆ ಸೋಮಾರಿಗಳಾಗಿ ಕಾಲ ಕಳೆಯೋ ಬದಲಿ ದೇವರ ಪೂಜೆ, ದೇವರ ಧ್ಯಾನ, ಮೃತ್ಯು ಒಯ್ಯದ ಮುನ್ನ, ಹೊತ್ತು ಹೋಗುವ ಮುನ್ನ, ನಮ್ಮನ್ನು ಹೊತ್ಕೊಂಡು ಹೋಗೋಕ್ಕಿಂತ ಮುಂಚೆಯೇ, ನಮ್ಮನ್ನು ಮೃತ್ಯು ಅನ್ನುವಂಥ ಪಾಶ ಎಳ್ಕೊಂಡು ಹೋಗೋಕ್ಕಿಂತ ಮುಂಚೆ ತೊತ್ತು ಕೆಲಸವ ಮಾಡು. ತೊತ್ತು ಕೆಲಸ ಅಂದರೆ ಸೇವಕನಾಗಿ, ದೇವರ ಸೇವಕನಾಗಿ, ದೇವರ ದಾಸನಾಗಿ ಅವನನ್ನು ಸದಾ ಪೂಜಿಸ್ತಾ ನಮಗೇನು ಬಂದದಲ್ಲ ದಿನಚರಿ ದಿನಕ್ಕೆ ಜೀವನ ನಡೆಸೋಕ್ಕೆ, ಉದರ ಪೋಷಣೆಗೆ, ಆ ಕೆಲಸವನ್ನು ನಿಷ್ಠೆಯಿಂದ ಮಾಡೋದಾದರೆ ನಮ್ಮ ಜನ್ಮ ಸಾರ್ಥಕ. ಅದು ಬಸವಣ್ಣನವರು ಕಾಯಕಕ್ಕೆ ಬಹಳ ಮಹತ್ವ ಕೊಟ್ಟು ಈ ವಚನವನ್ನು ಬರೆದಿರೋದು. ಇಷ್ಟಲಿಂಗ ದೇವರ ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಶರಣರು ಅಂತಂದರೆ, ಅಲ್ಲಿ ಏಕಾಗ್ರತೆ ಒಡಮೂಡಲಿ, ಮನುಷ್ಯ ತನ್ನ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸುವ ಒಂದು ಪರಿಪಾಠ ಬೆಳೆಯಲಿ, ಅವನು ಧ್ಯಾನಸ್ಥನಾಗಿ ಇರಲಿ, ಆ ಕಡೆ ಈ ಕಡೆ ಚಿತ್ತ ಚಾಂಚಲ್ಯವನ್ನು ಬೆಳೆಸ್ಕೊಂಡು, ಮನವನ್ನು ವ್ಯಗ್ರ ಮಾಡಿಕೊಂಡು, ಕ್ಷುದ್ರ ಮಾಡಿಕೊಂಡು, ಚಾಂಚಲ್ಯಕ್ಕೆ ಒಳಗಾಗಿ ನೂರ ಎಂಟು ನಮೂನೆಯ ವಿಕಾರಗಳನ್ನು ಹೊಂದದೇ ಇರಲಿ ಅಂಥೇಳಿ ಈ ಲಿಂಗ ಪೂಜೆಯನ್ನು ಮಾಡ್ಕೊಳ್ಳೋಕೆ ಹೇಳಿರೋದು. ಇದು ಇವತ್ತಿನ ವಚನ, ವಚನದ ತಾತ್ಪರ್ಯ. ಧನ್ಯವಾದ.